ಹಾಯ್ ಎಲ್ರಿಗೂ ನಮಸ್ಕಾರ. ಇದು ನನ್ನ ಫಸ್ಟ್ ವ್ಲಾಗು, ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ವಿಷಯ ಏನು ಅಂದರೆ, H S R P number plate final ಅಂತ ಹೇಳಿದ್ದಾರೆ. H S R P number ಪ್ಲೇಟಿಗೆ ಮೂರು ದಿನ ವಾಯ್ದೆ ಕೊಟ್ಟಿದ್ದಾರೆ. ಏನು ಅಂದರೆ, ಮೂರು ದಿನದೊಳಗೆ H S R P number plate ಹಾಕಿಸ್ತಾ ಇರೋರಿಗೆ ಫೈನ್ ಹಾಕ್ತೀನಿ ಅಂತ ಮಾಡಿದ್ದಾರೆ. ಎಷ್ಟು ಮಟ್ಟಿಗೆ ನಿಜ, ಎಷ್ಟು ಮಟ್ಟಿಗೆ ಸುಳ್ಳು ಅನ್ನೋದು ನನಗೆ ಗೊತ್ತಿಲ್ಲ, ಮುಂದಕ್ಕೆ ಗೊತ್ತಾಗುತ್ತೆ. ಹಂಗೆ ಹೋಗ್ತಾ ಇರ್ತೀವಲ್ವ, ಎಲ್ಲ ಅರ್ಥನೂ ಆಗುತ್ತೆ, ಸರಿನಾ? H S R P number plate ಅಂತ ಹಾಕಿಸ್ದವ್ರು ಕೆಲವು ಕಡೆ ಆದರೆ, ಹಾಕಿಸ್ದೇ ಇರೋರು ಇನ್ನೂ ಕೆಲವು ಕಡೆ. ಎಷ್ಟೋ ಗಾಡಿಗಳು ನಾನು ಡೈಲಿ ಓಡಾಡ್ತಾ ಇರ್ತೀನಿ, ಎಷ್ಟೋ ಗಾಡಿಗಳು ನೋಡ್ತಾ ಇರ್ತೀನಿ, ಎಷ್ಟೋ ಗಾಡಿಗಳಲ್ಲಿ ನಂಬರ್ ಪ್ಲೇಟ್ಸೇ ಇಲ್ಲ ಎಚ್ ಎಸ್ ಆರ್ ಪಿ. ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ, ನೋಡೋಣ, ಮುಂದಕ್ಕೆ ಗೊತ್ತಾಗುತ್ತಲ್ವ. ಮತ್ತೆ ವಿಸ್ತರಣೆ ಮಾಡೋದು ಬಿಟ್ಟರೆ ಇವ್ರ ಕೈಯಲ್ಲಿ ಏನೂ ಆಗಲ್ಲ, ಅದಂತೂ ಗ್ಯಾರಂಟಿ ಬರ್ಕೊಡ್ತೀನಿ. ಮತ್ತು ದಂಡ ಹಾಕೋಕ್ಕೆ ವಿಸ್ತರಣೆ ಮಾಡ್ತಾಯಿದ್ದೀವಿ, ಇನ್ನೂ ಮೂರು ದಿನ ಇನ್ನೂ ಮೂರು ದಿನ ಅಂತೇಳಿ ಇನ್ನೂ ಒಂದು ಹತ್ತು ವರ್ಷ ಹಂಗೆ ಮುಂದೂಡ್ತಾರೆ. ನೋಡಿ, ಇಲ್ಲಿ ಮುಂದ್ಗಡೆನೇ ಐತೆ ಒಂದು bike, H S R P number plate ಇಲ್ಲ, ಇನ್ನೊಂದು ಇಲ್ಲ ಐತೆ, ಅದ್ರದ್ದು ಅದಕ್ಕೂ ಇಲ್ಲ. ಅವ್ರಿಗೆ ಗೊತ್ತಿಲ್ವೋ ಗೊತ್ತಿದೆಯೋ ದೇವರಾಣೆಗೂ ಗೊತ್ತಿಲ್ಲ. ನಾವು ಮಾಡೋ ತಪ್ಪೇನು ಗೊತ್ತಾ, ಹೋಗೋ ಅಂಥ ರೀಲ್ಸ್ಗಳನ್ನ ನೋಡ್ತೀವಿ, ಎಲ್ಲದನ್ನೂ ನೋಡ್ತೀವಿ, ಬಟ್ ಬೇಕಾಗಿರೋ ನ್ಯೂಸ್ಗಳು ನಮ್ಗೊಂದೂ ಗೊತ್ತಿರಲ್ಲ. ನಮ್ಮ ಹಣೆ ಬರ ಏನು ಮಾಡೋಕ್ಕಾಗಲ್ಲ ಅಲ್ವಾ, ನಾವಿರೋದೇ ಹಂಗೆ. ಬೇಡದೇ ಇರೋದನ್ನ ನೋಡ್ತೀವಿ, ಬೇಕಾಗಿದ್ದನ್ನ ತಳ್ತೀವಿ. ಏನಂತೀರ? ಗೊತ್ತಿಲ್ಲ. ಇದು ನನ್ನ ಫಸ್ಟ್ ವ್ಲಾಗು, ದಯವಿಟ್ಟು ಸಪೋರ್ಟ್ ಮಾಡಿ, ನಿಮ್ಮ ಮತ್ತೊಬ್ಬ ಕನ್ನಡಿಗನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ ಅಷ್ಟೇ. ಈಗ ಸದ್ಯಕ್ಕೆ ನಾನು ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಫ್ರೆಂಡ್ ಮನೆಗೆ ಹೋಗಿ ಅಲ್ಲಿಂದ ದೊಡ್ಡಬಳ್ಳಾಪುರ ಹೋಗುವ ಪ್ಲ್ಯಾನ್ ಇದೆ. ಏನು ಟ್ರಿಪ್ ಹಾಕ್ತೀರಾ ಅಂತ ಕೇಳಬೇಡಿ, ಟ್ರಿಪ್ಪೆಲ್ಲ ಹಾಕಲ್ಲ ನಾವು, ನಾವು ಹೊಟ್ಟೆಪಾಡಿಗೋಸ್ಕರ ಎರಡು ಹೊತ್ತು ದುಡಿತೀವಿ. ಸೊ ನಾವು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ಏನು ಕೆಲಸ ಮಾಡ್ತೀರಾ, ಏನು ಕತೆ, ಆಮೇಲೆ ಒಂದು ವಿಡಿಯೋ ಮಾಡಿ ತಿಳಿಸ್ತೀನಿ, ಸರಿನಾ?
ಎಲ್ಲ ಕೆಲಸದ ಬಗ್ಗೆನೂ ವೀಡಿಯೋ ಮಾಡಬೇಕು, ಮಾಡ್ತೀವಿ. ನಮಗೆ ನಾಚಿಕೆ ಗೀಚಿಕೆ ಇಲ್ಲ ಕೆಲಸ ತೋರ್ಸೋಕ್ಕೆ. ಹಂಗಂತೇಳಿ ಯಾವುದೋ ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ದೀವಿ ಅದು ಇದು ಇಲ್ಲ, ಓಕೆನಾ. ನಾವು ಸ್ವಲ್ಪ ಕಷ್ಟಪಟ್ಟೆ ಕೆಲಸ ಮಾಡ್ತಾಯಿದ್ದೀವಿ ಸದ್ಯಕ್ಕೆ. ನಮ್ಮ ಜನ ಕನ್ನಡಿಗರು ಬೆಳೆಸಿದ್ರೆ ಒಂದು ಸ್ವಲ್ಪ ಇದರಲ್ಲಿ ಅದರಲ್ಲಿ ಸ್ವಲ್ಪ ಸುಮಾರು ಪ್ಲ್ಯಾನ್ ಇದೆ, ಪ್ಲ್ಯಾನ್ ಹೇಳ್ತೀನಿ. ಇನ್ನೊಂದು ವೀಡಿಯೋಗಳು ಬರ್ತಾವಲ್ಲ, ಇನ್ನೊಂದು ವೀಡಿಯೋದಲ್ಲಿ ಪ್ಲ್ಯಾನ್ಗಳು ಹೇಳ್ತೀನಿ. ನಮ್ಮ ಪ್ಲ್ಯಾನ್, ಮುಂದಿನ ಪ್ಲ್ಯಾನ್ ಏನಿದೆ, ಏನು ಮಾಡಬೇಕು, ಏನು ಮಾಡ್ಬೋದು ಎಲ್ಲ ಹೇಳ್ತೀನಿ, ಓಕೆನಾ. ಇನ್ನು ಇದು ಬೆಂಗಳೂರು ಗೊತ್ತಾಗಿದೆ ನಿಮಗೆ, ಬದುಕಬೇಕಾ ಬೇಡವಾ, ಬದುಕಿದ್ರು ಹೆಂಗೆ ಬದುಕಬೇಕು, ಕೆಲವರು ಯಾರು ತಲೆ ಒಡೆದು ಬದುಕಬೇಕು, ಕೆಲವರು ನಾನು ಹೆಂಗೆ ದುಡಿಬೇಕು, ಬರೋ ಹದಿನೈದು ಸಾವಿರದಲ್ಲಿ ಮನೆ ಬಾಡಿಗೆ ಕಟ್ಟೋದ, ಅಡ್ವಾನ್ಸ್ ಕಟ್ಟೋದ, ಇಲ್ಲ ಮನೆಗೆ ರೇಷನ್ ತಂದು ಹಾಕೋದ ಅನ್ನೋ ಕನ್ಫ್ಯೂಷನಲ್ಲಿ ಇರ್ತಾರೆ ಜನ. ಸೊ ನಮಗೂ ಆ ಕನ್ಫ್ಯೂಷನ್ ಇತ್ತು ಒಂದು ಲೆವೆಲ್ಗೆ, ಇವಾಗ ಸದ್ಯಕ್ಕೆ ಕ್ಲಿಯರ್ ಆಗಿದೆ. ಏನೋ ದೇವ್ರು ಕೊಟ್ಟಷ್ಟು ಬದುಕ್ತಾ ಇದ್ದೀವಿ, ಹಾಗೆ ಆಗಲಿ, ಹೀಗೆ ಇರಲಿ. ದೇವರು ಇನ್ನೂ ಕಷ್ಟಪಡೋದು ಬೇಡಪ್ಪ, ಸಣ್ಣದ್ರಿಂದ ಕಷ್ಟಪಟ್ಟು ಪಟ್ಟು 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 ಸಾಕಾಗಿದೆ. ನಮ್ಮ ಥರ ಸಾವಿರ ಜನ ಇರ್ತೀರ, ಯಾರು ನಮ್ಮ ಥರ ಇದ್ದೀರಾ, ದಯವಿಟ್ಟು ಒಂದು ಕಮೆಂಟಲ್ಲಿ ಕಮೆಂಟ್ಸ್ ಮಾಡಿ. ತುಂಬ ಕಷ್ಟಪಟ್ಟು ಮೇಲೆ ಬಂದಿರತಕ್ಕಂಥವ್ರು ಇನ್ನೂ ಏನಾದರೂ ನಿಮ್ಮದು ಏನಾದರೂ ಆ್ಯಡ್ಸ್ ಅನ್ನೋದು ಕೊಡೋದಿದ್ದರೆ, ದುಡ್ಡಿಗೋಸ್ಕರ ಆ್ಯಡ್ಸ್ ಮಾಡೋಲ್ಲ, ಒಳ್ಳೆ ಆ್ಯಡ್ಸ್ಗಳು, ಬೆಟ್ಟಿಂಗ್ ಆ್ಯಪ್ ಬಿಟ್ಟು ಒಳ್ಳೆ ಆ್ಯಡ್ಸ್ಗಳು ಯಾವುದಾದ್ರು ಇದ್ದರೆ ದಯವಿಟ್ಟು ನನ್ನ ಹತ್ರ ತಂದು ಕೊಡಿ. ಈಗ ಸದ್ಯಕ್ಕೆ ಸಬ್ಸ್ಕ್ರೈಬರ್ಸ್ ಇಲ್ಲದೆ ಇರ್ಬೋದು, ವ್ಯೂಸ್ ಇಲ್ಲದೆ ಇರ್ಬೋದು, ಮುಂದಕ್ಕೆ ಆಗಲೂಬಹುದು, ಗೊತ್ತಿಲ್ಲ. ಜನ ಸಪೋರ್ಟ್ ಮಾಡಿದರೆ ದಯವಿಟ್ಟು ಮರಿಬೇಡಿ, ಓಕೆನಾ.